ಮುಂದೆ
ಅಣ್ಣ, ಒಂದು ನಾನು ಅವತ್ತು ಹೇಳಿದ್ದಷ್ಟೇ ಇವತ್ತು ಹೇಳಿದ್ದಷ್ಟೇ. ಮೊದಲೇ 10 ನೈಟಿ ತಗೊಂಡು ಫುಲ್ಲು ನನಗೆ 90 ಹೊಡೆದಿರೋ ರೇಂಜಲ್ಲಿ ಕಿಕ್ ಹೊಡ್ಕೊಂಡು ತಲೆ ಬ್ಲಾಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ವಾ,
ಹಾಂ, 10 ನೈಟಿ ತಗೊಂಡೆ ತಾನೆ ಗೃಹಲಕ್ಷ್ಮಿ ದುಡ್ಡಲ್ಲಿ, ಯಾಕೆ ಕರ್ಕೊಳ್ಳಿಲ್ಲ? ಯಾಕಲ್ಲ ಕರ್ಕೊಳ್ಳಿಲ್ಲ? ಹಾಂ, ಆ ನೈಟಿ ತಗೊಂಡು ನಾನಿವತ್ತು ನೈಟಿಯಲ್ಲಿ ಫುಲ್ಲು ಡಿಂಗಾಗಿ ರೀಲ್ಸ್ ಮಾಡ್ತಾಯಿದ್ದೀನಿ. ನಾನೇನು ವೇಸ್ಟ್ ಆಗಿಲ್ಲ. ಅಯ್ಯೋ ಬಿಡೋಣ, ವೆಯ್ಟಿಂಗ್ ಅಷ್ಟೇ.
ವೇಟಿಂಗ್,
ಹಂಗಂತೇಳಿ ನಾನೇನು ಕರ್ಕೊಳ್ರಿ ಕರ್ಕೊಳ್ರಿ ಅಂತ ಯಾವತ್ತೂ ಕೇಳಲ್ಲ. ಹೋಗೋಣ, ಇರೋದೊಂದು ಹೋಗೋದೊಂದು ಅಷ್ಟೇ. ನೀವು ಕರ್ಕೊಂಡ್ರೊಂದು, ಕರ್ಕೊಂಡಿಲ್ಲ ಅಂದರೆ ಒಂದು ಅಷ್ಟೇ.
ಬಟ್ ಹೋಪ್ ಇದೆ,
ಹಾಂ, ಎಂಥದ್ದಿಲ್ಲ ಬರ
ಹೋಪ್ ಇದೆ, ಕಾಲ್ ಬರುತ್ತೆ.
ಓಪ್ ಐತೆ ಅಣ್ಣ. ಹ್ಞೂ ಹ್ಞೂ, ಬಂದರೆ ಬರಲಿ, ಬಂದರೆ ಬರಲಿ, ಬಿಟ್ಟರೆ ಬಿಡಲಿ ಅಷ್ಟೇ.
ಎಸ್, ಓಕೆ.
ರೆಡಿ, ಹಾಂ ರೆಡಿ ಆಗಿ.
ಈಗ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಯಾರು ಇಷ್ಟ ಆಗ್ತಾ ಇದ್ದಾರೆ?
ಅಂಥವ್ರು ಯಾರು ಇಷ್ಟ ಇಲ್ಲ ಅಣ್ಣ.
ಯಾರು ಅಷ್ಟು ಜನದಲ್ಲಿ, 19 ಜನರಲ್ಲಿ
ಯಾರು ಇಷ್ಟ ಇಲ್ಲ ಅಣ್ಣ ನನಗೆ. ನನ್ಗೆ ಯಾರು ಅಂತ ನನ್ ನೋಡೋಣ ಇದ್ದರೆ ಹೆಂಗಿರ್ಬೇಕು ಗೊತ್ತಾ? ಒಂದು ಮೆಂಟ್ಲಿಡ್ಸ್ಬೇಕು, ಅವರೇ ಮೆಂಟ್ಲಾಗಿರ್ಬೇಕು. ಆ ಥರವ್ರು ಯಾರು ಇಲ್ಲ ಕಣಣ್ಣ, ಯಾರು ಕಾಣಿಸ್ತಾ ಇಲ್ಲ ನನಗೆ.
ಯಾರು ಕಾಣಿಸ್ತಾ ಇಲ್ಲ.